ಈ ಒಂದು ಅಭಿನಂದನಾ ಸಮಾರಂಭದ ಕೇಂದ್ರ ಬಿಂದು ನಮ್ಮೆಲ್ಲರ ನೆಚ್ಚಿನ ಕವಿ, ಚಿಂತಕರು, ಹೋರಾಟಗಾರರು, ಪ್ರಜಾಕವಿ, ಗಾಯಕರು ಗೊಲ್ಲಹಳ್ಳಿ ಶಿವಪ್ರಸಾದ್ ಸರ್ ಅವರು ಮಾತನಾಡಬೇಕಾಗಿ ವಿನಂತಿ ಮಾಡ್ಕೊಳ್ತೀನಿ.
ಈ ಸುಂದರ ಅಭಿನಂದನಾ ಸಮಾರಂಭದ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ನನ್ನ ಅತಿಥಿ ಸಂಬಂಧಿಗಳೇ, ಎಲ್ಲರೂ ಕೂಡ ಬಹಳಷ್ಟು ಎತ್ತರದ ಮಾತುಗಳನ್ನು ನನ್ನ ಬಗ್ಗೆ ಮಾತನಾಡಿದ್ದಾರೆ ಮತ್ತು ವಿಮರ್ಶೆಗಳನ್ನು ಕೂಡ ಮಾಡಿದ್ದಾರೆ. ಹಾಗೆ ವೇದಿಕೆಯ ಮುಂಭಾಗದ ಸಭಾಂಗಣದಲ್ಲಿ ನನ್ನ ಸಂಬಂಧಿಗಳಾದಂಥ ನೀವು ಕೂತಿದ್ದೀರಿ, ನಿಮಗೂ ಕೂಡ ನನ್ನ ಅನಂತ ಅನಂತ ನಮಸ್ಕಾರಗಳನ್ನು ಹೇಳ್ತೇನೆ. ವೇದಿಕೆಯ ಮುಂಭಾಗದಲ್ಲಿ ಮತ್ತು ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ನನ್ನ ಸಾಂಸ್ಕೃತಿಕ ಸಂಬಂಧಿಗಳಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ ನಾನು ಈ ಪುಟ್ಟ ಮಾತುಗಳನ್ನು ಪ್ರಾರಂಭ ಮಾಡ್ತೇನೆ. ಬಹುಶಃ ಇವತ್ತಿನ ಅಭಿನಂದನಾ ಕಾರ್ಯಕ್ರಮ ಅಭಿನಂದನಾ ಕಾರ್ಯಕ್ರಮದಂತಿರಲಿಲ್ಲ, ಅಧ್ಯಯನ ಶಿಬಿರದಂತೆ ಇತ್ತು ಇದು. ನನಗನ್ನಿಸ್ತಾನೆ ಇತ್ತು, ಅಭಿನಂದನಾ ಕಾರ್ಯಕ್ರಮಕ್ಕಿಂತಲೂ ಮೀರಿ ಮುಂದಕ್ಕೆ ಹೋಗಿದ್ದು ಒಂದು ಅಧ್ಯಯನ ಶಿಬಿರದ ಥರ ಇತ್ತು. ಯಾಕಂದರೆ ಅವರದೇ ಆದಂಥ ಅವರವರ ಅನುಭವಗಳನ್ನು ಹೇಳ್ಕೊಳ್ತಿದ್ರು ನಮ್ಮ ಎಲ್ಲ ಹಿರಿಯ ತಲೆಮಾರಿನ ನನ್ನ ಮಾರ್ಗದರ್ಶಕರು. ನನಗಿಂತಲೂ ಮುಂದೆ ಒಂದು ಸಾಲು ನೇಗಿಲನ್ನು ಉತ್ಕೊಂಡು ಹೋದ ಮೇಲೆ ನನಗೆ ಬಿತ್ತನೆ ಹಾಕಾಗಿ ಬೀಜ ಕೈ ಕೊಟ್ಟು ಕರ್ಕೊಂಡು ಹೋಗಿರ್ತಕ್ಕಂಥವ್ರು ಅವರೆಲ್ಲ ಕೂಡ. ಹಾಗಾಗಿ ನಾನು ಶರಣು ಶರಣಾರ್ಥಿಗಳನ್ನು ಹೇಳ್ತಿದ್ದೇನೆ ಇಡೀ ವೇದಿಕೆಗೆ. ವೇದಿಕೆ ಮುಂಭಾಗದಲ್ಲೂ ಕೂಡ ನನಗೆ ಅನೇಕ ಮಿತ್ರರು ಮತ್ತು ಸನ್ಮಿತ್ರರು, ಸಹೋದರರು, ಸಹೋದರಿಯರು ಇದ್ದೀರಿ, ತಂದೆ ತಾಯಿಗಳಿದ್ದೀರಿ. ನಿಮಗೆಲ್ಲರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಮತ್ತು ನಮಸ್ಕಾರಗಳನ್ನು ಅರ್ಪಿಸ್ತಿದ್ದೇನೆ. ಅಧ್ಯಕ್ಷ ಸ್ಥಾನ ಅಂತ ನಂದು ಎಲ್ಲೂ ಒಂದು ಎಳ್ಳಷ್ಟು ಕೂಡ ನಾನು ಯಾವತ್ತೂ ಅಂದುಕೊಳ್ಳೇ ಇಲ್ಲ. ಪತ್ರಿಕೆಯಲ್ಲಿ ಬಂದಾಗಲಿ, ಟಿವಿಯಲ್ಲಿ ಬಂದಾಗಲಿ, ನನಗೆ ಆದೇಶ ಪತ್ರ ಬಂದಾಗ ಕೂಡ ಸಾಸಿವೆ ಕಾಳಷ್ಟು ನನಗೆ ಅಧ್ಯಕ್ಷ ಅಂತಕ್ಕಂಥ ಮನೋಭಾವನೆ ನನ್ನಾನೆಗೂ ಬರಲಿಲ್ಲ. ಇದು ಬಹಳ ಕಷ್ಟದ ಕೆಲಸ, ಭಾರ ಎತ್ತಿ ನನ್ನ ಭುಜದ ಮೇಲೆ ಇಟ್ಟವ್ರೆ ಅಂದ್ಕೊಂಡೆ, ಇದೊಂದು ಜವಾಬ್ದಾರಿ ಅಂದುಕೊಂಡೆ ವಿನಃ ಅದೊಂದು ಚೇರು, ಅದೊಂದು ಕುರ್ಚಿ, ಅದೊಂದು ಅಧಿಕಾರ ಅಂದುಕೊಳ್ಳಲೇ ಇಲ್ಲ, ಅಂದುಕೊಳ್ಳಬಾರದು ಅಂತಕ್ಕಂಥದ್ದನ್ನು ನನಗೆ ದಲಿತ ಚಳುವಳಿ ಕಲಿಸಿಕೊಟ್ಟಿದೆ. ನಾನು ದಲಿತ ಚಳುವಳಿ ಉತ್ಪಾದನೆ ಮಾಡಿದಂಥ ವಸ್ತು ನಾನು. ಬಹುಶಃ ದಲಿತ ಚಳುವಳಿ ಇಲ್ಲ ಅಂತ ಹೇಳಿದ್ರೆ ನಾನು ಇನ್ನೇನಾಗ್ತಿದ್ದು ನನಗೆ ಗೊತ್ತಿಲ್ಲ. ಒಬ್ಬ ಅಧಿಕಾರಿ ಆಗ್ಬಹುದಾಗಿತ್ತೇನೋ, ಅಥವಾ ಮಾಲೀಕನಾಗಬಹುದಾಗಿತ್ತೇನೋ, ಅಥವಾ ಮೆಂಬರ್ ಆಗ್ಬಹುತ್ತೇನೋ, ಅಥವಾ ರಾಜಕಾರಣಿ ಆಗಬಹುದೇನೋ, ಆದರೆ ಮಹಾಮಾನವನಾಗ್ಲಿಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಚಳುವಳಿ ಅದನ್ನು ನನಗೆ ಹೇಳ್ಕೊಟ್ಟಿತ್ತು. ಅದಕ್ಕೇನೆ ದಲಿತ ಚಳುವಳಿ ಇದೆಯಲ್ಲ, ನಮ್ಮ ಮೊದಲ ಆಲೋಚನಾ ಶಕ್ತಿಯನ್ನು ಬೆಳೆಸಿದಂಥ ವಿಶ್ವವಿದ್ಯಾಲಯ. ಹಾಗಾಗಿ ಈ ನೆಲಕ್ಕೊಂದು ಗುಣ ಇದೆ, ಈ ಕೋಲಾರಕ್ಕೆ ಅದು ಎಲ್ಲ ಹೋರಾಟಗಳನ್ನು ಹುಟ್ಟು ಹಾಕಿದಂಥ ದೊಡ್ಡ ಶಕ್ತಿ ಈ ನೆಲದ್ದು. ಈ ನೆಲಕ್ಕೊಂದು ವಾಸನೆ ಇದೆ, ಆ ಮಳೆ ವಾಸನೆಗೂ ಭರಣಿ ಮಳೆಗೂ ಈ ನೆಲಕ್ಕೂ ಸಂಬಂಧ ಇದೆಯಲ್ಲ, ಹಾಗೇನೆ ನಮಗೂ ಮತ್ತು ಜನಕ್ಕೂ ಏನೋ ಒಂದು ಸಾಂಸ್ಕೃತಿಕವಾದಂಥ ಸಂಬಂಧ ಇದ್ದರೆ ಅದು ಚಳುವಳಿ ಕಲಿಸಿದ್ದು ಅಂತಕ್ಕಂಥದ್ದನ್ನು ನಾನು ತಮ್ಮ ಮುಂದ್ಗಡೆ ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆರಂಭದಲ್ಲಿ ದೊಡ್ಡಮಲೆ ರವಿ, ಕಲಾವಿದ ಯಲ್ಲಪ್ಪ ಒಳ್ಳೆಯ ಹಾಡನ್ನು ಹಾಡೋದ್ರ ಮುಖಾಂತರ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದರು.
ಇಬ್ಬರು ಕಲಾವಿದರು ಕೂಡ ಇವತ್ತು CM ಅಣ್ಣ ಹೇಳ್ತಿದ್ರಲ್ಲ, 80ರ ದಶಕದಲ್ಲಿ ಒಂದು ಗುಂಪು ಬಂತು, ಅದು ಗೊಲ್ಲಹಳ್ಳಿ ಶಿವಪ್ರಸಾದ್, ಪಿಚ್ಚಳ್ಳಿ ಶ್ರೀನಿವಾಸ್, ವೆಂಕಟಾಪು ಸತ್ಯಂ, ಈ ಥರದ್ದೊಂದು ಗುಂಪು ಬಂತು ಅಂತ. ತದನಂತರ ಬಂದಿದ್ದು ನಮ್ಮ ಮಾಲೂರು ಕೆ ಆನಂದು, ರಾಜಪ್ಪ, ಮುನಿರಾಜು, ಈ ಥರದ್ದೊಂದು ಪರಂಪರೆ ಬಂತು. ಅದಾದ ಮೇಲೆ ಹುಡುಕಾಟಕ್ಕೆ ಶುರು ಮಾಡಿದ್ವಿ. ಈಗ ಇವರಿಬ್ಬರು ಹಾಡ್ತಾ ಇದ್ದನ್ನು ನೋಡಿ ಒಂಚೂರು ಭರವಸೆ ಬಂತು, ಸಂತೋಷ ಆಯ್ತು ನನಗೆ. ಮಕ್ಕಳಲ್ಲಿ ಮಗುವಾಗಿ, ಹಿರಿಯರಲ್ಲಿ ಹಿರಿಯರಾಗಿ, ಎಲ್ಲರಲ್ಲೂ ಎಲ್ಲರಾಗಿ ಬದುಕ್ತಕ್ಕಂಥದ್ದಿದೆಯಲ್ಲ, ಅದೇನೇ ನಮ್ಮನ್ನು ಬಹಳ ಸಂತೋಷಕ್ಕೆ ತಗೊಂಡು ಹೋಗ್ತದೆ. ಯಾರೂ ಕೂಡ ಅಸಹನೆ, ಅಹಂ ಮತ್ತು ಅಹಂಕಾರವನ್ನೇನಾದರೂ ಮೈಗೂಡಿಸ್ಕೊಂಡ್ರೆ ಅವರು ಆನಂದವಾಗಿರ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ನನ್ನ ಅನುಭವ ಅದು. ನಾನು ಈಗ ನನ್ನ ಅಧ್ಯಕ್ಷ ಆದಮೇಲೆ ಭಾಳಷ್ಟು ಕಡೆ ನನ್ನ ಕರೆದ್ರು, ನಾನು ಹೋಗ್ತಿದ್ದೀನಿ. ನಾನು ಎಲ್ಲೂ ಅಧ್ಯಕ್ಷ ಅಂತಕ್ಕಂಥ ಫೀಲಿಂಗ್ ನನಗಿರಲಿಲ್ಲ. ಹಬ್ಬದ ವಾತಾವರಣ, ಅವರು ಬಸ್ಸಲ್ಲಿ ನಿಲ್ಲಿಸ್ಬಿಡ್ತಾರೆ. ದಾರಿಯಲ್ಲಿ ರಾತ್ರಿ ನಾನು ಮೈಸೂರಿಂದ ಬರ್ತಾ ಇದ್ದೀನಿ, ಮಂಡ್ಯದ ಹತ್ರ ನಿಲ್ಲಿಸಿ 9:15 ಒಂದು ಸ್ಕೂಲಿಗೆ ಕರ್ಕೊಂಡು ಹೋಗ್ತಾರೆ ನನ್ನನ್ನು. ಬಲಾತ್ಕಾರವಾಗಿ ಮಕ್ಕಳನ್ನ ಕಂಡು ಕೂಡಿಸೋರು, ತೂಗುಡಿಸ್ತವೆ ಮಕ್ಕಳು. ಅದರ ಉದ್ದೇಶ ಏನಂದರೆ ಇವರಿಂದ ಏನಾದರೂ ನಾಲ್ಕು ಮಾತು ಹೇಳಿಸ್ಬೇಕು ಅಂತ. ಆ ಮಾತು ಹೇಳಿಸ್ಬೇಕು ಅಂತಕ್ಕಂಥ ಮನೋ ಸ್ಥಿತಿ ಬರಲಿಕ್ಕೆ ಕಾರಣ ಯಾವುದು ಅಂದರೆ ನನ್ನ ಚಳುವಳಿ, ನನಗೆ ಹೇಳಿದಂಥ ಪಾಠಗಳು. ಆ ಪಾಠಗಳನ್ನು ನಾನು ಮತ್ತೆ ಜನರ ಜೊತೆ ಹಂಚಿಕೊಂಡಾಗ ಇವತ್ತು ನನಗೆ ಆ ಸ್ಥಿತಿ ಒಂದು ಬಂತು ಅಂತ ನಾನಂತ ಅಂದ್ಕೊಂಡಿದ್ದೀನಿ. ಅನೇಕ ಆ ಪ್ರಯಾಣದಲ್ಲಿ ಬಂದಂಥ ಸನ್ನಿವೇಶಗಳನ್ನು ಅಣ್ಣ CM ಅಣ್ಣ ಹೇಳ್ತಿದ್ರು. ವಾಜಪೇಯಿ ಅವರು ಬಂದಾಗ ಅದನ್ನು ಅನುಕರಣೆ ಮಾಡಿ, ನನಗೇನಂದರೆ ಅವತ್ತು ಸಭೆಯನ್ನು ಹೆಂಗೆ ನಿರ್ವಹಿಸಬೇಕು, ಕಂಟ್ರೋಲ್ ಮಾಡಬೇಕಂತಿತ್ತಲ್ಲ, ಹಾಗಾಗಿ ನಾವೆಲ್ಲ ಕೂಡ ಆವಾಗ ನಡ್ಸ್ಕೊಂಡ್ವಿ. ನಮ್ಮ ಕೈಗೊಂದು ಡೈರಿ ಇರೋದು, ಒಂದು ಬ್ಯಾಗ್ ಇರೋದು, ಒಂದು ಡಕ್ಕಿ ಇರೋದು, ಇಷ್ಟು ಬಿಟ್ಟರೆ ಬೇರೆ ಆಸ್ತಿ ಇರಲಿಲ್ಲ ನನಗೆ. ನನಗೆ ಮೊನ್ನೆ ತನಕ ಒಂದು ಭಯ ಇತ್ತು, ಆತಂಕ ಇತ್ತು, ಕೋಪನೂ ಇತ್ತು ನನಗೆ. ನಾನು ದಲಿತ ಚಳುವಳಿಗೆ ಬಂದ ಮೇಲೆ ಮನೇನೂ ಇಲ್ಲ, ಮಠನೂ ಇಲ್ಲ, ಆಸ್ತಿನೂ ಇಲ್ಲ, ಬ್ಯಾಂಕ್ ಬ್ಯಾಲೆನ್ಸೂ ಇಲ್ಲ, ಏನೂ ಇಲ್ಲದೆ ಆಗ್ಬಿಟ್ಟಲ್ಲ ಅಂತಕ್ಕಂಥ ಕೊನೆಗಳಿಗೆ ನನ್ನನ್ನು ಕಾಡ್ಸೋಕೆ ಶುರುವಾಯಿತು. ಆದರೆ ಇತ್ತೀಚೆಗೆ ನಾನು ನೋಡ್ತೀನಿ ಆ ಸ್ಪಂದನೆ ಮತ್ತು ಜನರ ಆ ಪ್ರೀತಿಯನ್ನು ಕಂಡಾಗ ಇದನ್ನೆಲ್ಲ ಮರ್ತೋಗ್ಬಿಟ್ಟೆ ನಾನು. ಚಳುವಳಿ ಎಷ್ಟು ಎತ್ತರವಾದಂಥ ಜಾಗನ ಕೊಟ್ಬಿಡ್ತು ನನಗೆ ಅಂತ ನಾನೀಗ ಚಳುವಳಿನ ನನ್ನ ಮನಸ್ಸಲ್ಲಿ ಭಾಳಷ್ಟು ಪ್ರೀತಿಸ್ತಾ ಇದ್ದೀನಿ ನಾನು. ಯಾಕಂದರೆ ಎಲ್ಲ ಕಾಲಕ್ಕೂ ಎಲ್ಲವನ್ನೂ ಪಡಿತಕ್ಕಂಥದ್ದು ಆಗೋದಿಲ್ಲ. ಯಾವ ಕಾಲಕ್ಕೆ ಏನು ಬೇಕೋ ಅದನ್ನು ಮಾತ್ರ ನಾವು ಮುಟ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು ನನಗೆ ಚಳುವಳಿ ಹೇಳಿಕೊಟ್ಟಿದ್ದು. ಮತ್ತು ಇವತ್ತಿನ ಸಾಂಸ್ಕೃತಿಕ ಪ್ರಯಾಣದಲ್ಲಿ ಜನಪದರಾದಂಥ ತಾವು ಅನೇಕ ಜನ ಮೇಧಾವಿಗಳಿದ್ದೀರಿ. ನಿಮಗೆ ಮೇಧಾಶಕ್ತಿ ಗೊತ್ತಿರೋದಿಲ್ಲ ನಿಮಗೇನೆ, ಅಷ್ಟು ಅದ್ಭುತವಾದಂಥ ಕೌಶಲ್ಯ, ಅದ್ಭುತವಾದಂಥ ಶಕ್ತಿ ಇರುತ್ತೆ ಆ ಜನಪದದಲ್ಲಿ ಅದು ಅಡಗಿದೆ. ಆ ಕಾರಣಕ್ಕಾಗಿ ಜನಪದ ಅಕಾಡೆಮಿ ನನಗೆ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥದ್ದನ್ನು ನಾನು ಜವಾಬ್ದಾರಿ ಅಂದ್ಕೊಂಡಿದ್ದೀನಿ, ಅದನ್ನು ನಿರ್ವಹಿಸ್ತೀನಿ ಬಹಳ ಪ್ರಾಮಾಣಿಕವಾಗಿ ಅಂತಕ್ಕಂಥ ನಂಬಿಕೆ ನನಗಿದೆ ಅಂತ ತಮ್ಮ ಮುಂದ್ಗಡೆ ನಾನು ಹೇಳ್ತಿದ್ದೀನಿ. ನನ್ನ ಅನೇಕ ಪ್ರಯಾಣಗಳಲ್ಲಿ ಭಾಳಷ್ಟು ಜನ ನನಗೆ ಸಹಕರಿಸಿದ್ದಾರೆ. ಇಲ್ಲಿ ಯಲಹಂಕ ರಮೇಶ್ ಇದ್ದಾರೆ, ಅವರು ನನ್ನ ನೀರಿಗಾಗಿ ನಿಮಿಷ ಅಂತಕ್ಕಂಥ ಹಾಡನ್ನು ಅವರನ್ನೇ ಪ್ರೊಡ್ಯೂಸ್ ಮಾಡಿದ್ದು. ನನಗೆ ನೀರಾವರಿ ಹೋರಾಟ ಆದಾಗ ಸಾಂದರ್ಭಿಕವಾಗಿ ಹಾಡುಗಳು ಹುಟ್ಟಿದ್ದು. ನಾನಾಗ ನಾನು ಕಲ್ಪನೆ ಮಾಡಿಕೊಂಡು ಕೂತ್ಕೊಂಡು ಬರ್ಕೊಂಡಿದ್ದಲ್ಲವೇ ಅಲ್ಲ. ಸಂದರ್ಭ ಒಂದು ಸಾರಿ ಪತ್ರಿಕೆಯಲ್ಲಿ ಸುದ್ದಿ ಬರುತ್ತೆ, ಗಣೇಶ್ ಸರ್ ಹೇಳ್ತಿದ್ರು, ಬರೆದಿದ್ರು ಅವರು. ಒಂದೇ ದಿನ ವೀರಯ್ಯನವ್ರದ್ದು ಎಡಗಡೆ ಸುದ್ದಿತ್ತು, ಬಲಗಡೆ ನಂದಿತ್ತು. ಆ ಸುದ್ದಿಯಲ್ಲಿ ಗಣೇಶ್ ಅವರು ಪ್ರಸ್ತಾಪ ಮಾಡಿದ್ರು, ಕೋಲಾರ ಜಿಲ್ಲೆಯ ರಾಷ್ಟ್ರಗೀತೆ ಇದ್ದ ಹಾಗೆ ಇದು ಅಂತ. ಅವೆಲ್ಲ ಹುಟ್ಟೋಕ್ಕೆ ಕಾರಣ ಏನಂದರೆ ಸಂದರ್ಭಗಳಲ್ಲಿ. ಪ್ರಜಾವಾಣಿಯಲ್ಲಿ ಒಂದು ಸುದ್ದಿ ಬರುತ್ತೆ, 15 ವರ್ಷಗಳಲ್ಲಿ ಈ ಭೂಮಿ, ಈ ಕೋಲಾರದ ನೆಲ ಯಾವ ಸ್ಥಿತಿ ತಲುಪುತ್ತೆ ಅಂತಕ್ಕಂಥ. ಕೃಷ್ಣಾರೆಡ್ಡಿ ಅವರು ದಿವಂಗತ ಮಂತ್ರಿಗಳು ಕರೆದ್ರು ನನ್ನನ್ನು. ನನ್ನನ್ನು ಏಕವಚನದಲ್ಲಿ ಮಗನ್ ಥರ ಕರೆಯೋದು ಅವ್ರಿಗೆ ಅಭ್ಯಾಸ. ಏ ಪ್ರಸಾದ್ ಗಾ రారా ఇక్కడ ಅಂತ. చెప్పండి సార్ ಅಂದೆ. ಅವ್ರಿಗೆ ಸ್ವಲ್ಪ ಸಮಸ್ಯೆ, ಕಿವಿ ಕೇಳಿಸಲ್ಲ. ಅಣ್ಣ చెప్పు ಅಂದೆ. ಹಿಂಗ ರಾರಾ ಅಂದ. ಹತ್ರಕ್ಕೆ ಹೋದ್ಮೇಲೆ ಅವರ ಫೀಲಿಂಗ್ ಹೆಂಗಿತ್ತಂದ್ರೆ, అన్యాయం అయిపోతుందిరా దేశం, ఇంక ಉಳ್ಸಲ್ದ್ರ ಈ ಭూಮಿಲಿ ಮುಗಿಸಾయింది ఇంకత ఒక నా కొడుకు అర్థమైతా ఉండలేదే ಅಂದರು. ಬಹುಶಃ ಒಬ್ಬ ರಾಜಕಾರಣಿಗೆ ತನ್ನ ನೆಲದ ಮೇಲೆ ಅಷ್ಟು ಸೂಕ್ಷ್ಮತೆ ಮತ್ತು ಪ್ರೀತಿಯ ಮಾತು ಬರಲಿಕ್ಕೆ ಒಳಗಿನ ಪ್ರೀತಿ ಇದ್ದರೆ ಮಾತ್ರ ಸಾಧ್ಯ. ಅವರು ಹೇಳಿದ್ದು ಹೆಂಗಿಂದಂದರೆ, ಆ ಮನೇಲಿ ಅವ್ರ ಮನೇಲಿ ಏನೋ ಒಂದು ಲಾಸ್ ಆದಂಗೋ ಅಥವಾ ಮನೆಗೆ ಏನೋ ಅಥವಾ ಅವರ ನೆಂಟರು ಸತ್ತೋದಂಗೋ ಆ ಥರದ್ದು ಭಾವನೆ ಇತ್ತು ಅವರಲ್ಲಿ. ಅಂದರೆ ಆ ರಿಪೋರ್ಟ್ ಓದಿ ನಾನು ಆವತ್ತು ಇವೆಲ್ಲ ಬರೆಯೋಕ್ಕೆ ಸಾಧ್ಯ ಆಯಿತು. ಆಗ ಆ ಕಾರಣಕ್ಕೋಸ್ಕರನೇ ನಾನು ಇವತ್ತು ಮುನ್ರೆಡ್ಡಿ ಹಾಡರಲ್ಲ, ಅದನ್ನು ಬರೆದೆ ಅವತ್ತು ರಾತ್ರಿ ನಾನು. కానదున్ని ఎంత కాలమైనదో, కుంట నీళ్ళకే కరువైనాదో, చెరువు మరవన్నే మరసిపోయన్నా, చెరువును మరసిపోతిమా, కాపాడుకుందామా. తల్లిరా కల్పవల్లిరా, తలసుకుంటే గుండె జల్లుమందిరా. ಭಯ ಭಯ ಭಯ. ಕೆರೆಗಳು ನಾವೇ ಮರ್ತೋಗಿದ್ವಾ ಅಥವಾ ಕೆರೆಗಳು ನಮ್ಮನ್ನು ಮರ್ತೋಗಿದ್ದಾವ? ಎರಡೂ ಅಪರಾಧಿ ಸ್ಥಾನದಲ್ಲಿದ್ದೀವಿ ನಾವು ಅಂತ ಆ ಹಾಡು ಬರೀಲಿಕ್ಕೆ ಸಾಧ್ಯ ಆಯಿತು. ದಿವಂಗತ ಶ್ರೀರಾಮ್ ರೆಡ್ಡಿಯವರು ದಲಿತರು ఇట్లా పాట రాస్తారేంప ಅಂದಿದ್ರು. ಅಂದರೆ ದಲಿತ ಚಳುವಳಿ ಬರೀ ದಲಿತರ ಬಗ್ಗೆ ಮಾತ್ರ ಮಾತನಾಡ್ತದೆ ಅಂತಕ್ಕಂಥ ಮನೋಭಾವ ಇತ್ತೇನೋ ಗೊತ್ತಿಲ್ಲ. ದಲಿತರು ఇట్లా పాట రాస్తారా ಅಂತ ಹೇಳಿದ್ರು. ಇಲ್ಲ, ಎಲ್ಲವನ್ನೂ ಬರೀತಾರೆ ಇವರು. ಯಾಕಂದ್ರೆ ಪ್ರೀತಿ ಅಡಗಿರೋದೇ ಅಲ್ಲಲ್ವಾ, ತಾಯ್ತನ ಉಳಿದಿರೋದೇ ಇಲ್ಲಲ್ವಾ. ಬಾಲನಾಗಮ್ಮ ಬಾಧೆ ಬಂತು, ದಲಿತರೇ ಅಳ್ಳೋದು. ಸಾಸಿಲು ಚೆನ್ನಮ್ಮನಿಗೆ ಅತ್ತೆ ತೊಂದರೆ ಕೊಟ್ಲು, ಇವರೇ ಅಳ್ಳೋದು. ದ್ರೌಪದಿಗೆ ವಸ್ತ್ರಾಪಹರಣ ಆಯಿತು, ಇವರೇ ಅಳ್ಳೋದು. ಸೀತೆ ಕಾಡ್ಗೋದ್ಲು, ಇವರೇ ಅಳ್ಳೋದು. ಜಗತ್ತಿನ ಕಷ್ಟಗಳಿಗೆಲ್ಲ ಕಣ್ಣೀರು ಹಾಕೋದೇ ಇವ್ರ ಡ್ಯೂಟಿ. ಇವರ ಕಷ್ಟವನ್ನು ಇವತ್ತು ಯಾರು ಅರ್ಥ ಮಾಡ್ಕೊಂಡಿಲ್ಲ. ಬುದ್ಧತ್ವ ಇತ್ತು ಅಂದರೆ, ಕಾರುಣ್ಯ ಬದುಕಿತ್ತು ಅಂದರೆ, ಆ ಬುದ್ಧತ್ವ ಮತ್ತು ಕಾರುಣ್ಯದ ತತ್ವಗಳು ಅಡಗಿರೋದನ್ನೇ ದಲಿತತ್ವದಲ್ಲಿ ಅಂತಕ್ಕಂಥ ಸತ್ಯವನ್ನ ಜಗತ್ತಿಗೆ ಹೇಳಬೇಕು.
ಆ ಕಾರಣಕ್ಕೇನೆ ನಾವು ಬೀದಿಯಲ್ಲಿ ಹಾಡಾಡ್ತಾ ಇದ್ವಿ, ಗೋಣಿ ಚೀಲದೊಳಗಡೆ ಮಲ್ಕೊಳ್ತಾ ಇದ್ವಿ. RSS ಸಂಘಟನೆ ನಮ್ಗೆ ಆದೇಶ ಕೊಡ್ತಿತ್ತು. ಸರ್ಕಾರ ಗೊತ್ತಿಲ್ಲ ನಮಗೆ, ಸಂಘಟನೆನೇ ಸರ್ಕಾರ ನಮಗೆ. ಪ್ರಜಾಪ್ರಭುತ್ವ, ಪೊಲೀಸು, SP, DC ನಮ್ಗೆ ಗೊತ್ತಿಲ್ಲ, ಚಳುವಳಿನೇ ನಮಗೆ ಅಂತಿಮ. ಚಳುವಳಿ ಏನು ಹೇಳಿದ್ರೆ ಅದನ್ನ ನಡ್ಕೊಂಡು ಹೋಗ್ತಿದ್ವಿ ನಾವು. ಅಲ್ಲೇ ಹಾಡಾಡ್ತಿದ್ವಿ. ಅಣ್ಣ ಹೇಳ್ದಂಗೆ ಒಂದು ಬೀದಿಯಲ್ಲಿ ಟವಲ್ ಹಾಕಿ ಹಾಡಾಡ್ತಾ ಇದ್ವಿ ನಾವು. ಆ ಟವಲ್ ಹಾಕಿ ಹಾಡಾಡಿದಾಗ ಚಿಲ್ಲರೆ ಕಾಸು ಹಾಕೋರು, 3 ಪೈಸೆ ಇತ್ತು ಅದು ಹಾಕೋರು ನಮಗೆ. ತೂಕದ 5 ಪೈಸೆ ಇತ್ತು ಅದು ಹಾಕೋರು ನಮಗೆ. ತೂಕದ 20 ಪೈಸೆ ಇತ್ತು ಅದು ಹಾಕೋರು. ಆ ಭಾರವಾದ ಕಾಸನ್ನೆಲ್ಲ ಒಂದು ಕಡೆ ಸೇರಿಸಿ ಎಲ್ಲೋ ಹೋಟೆಲ್ಗೆ ಹೋಗ್ಬಿಟ್ಟು 2 ಚಿತ್ರಾನ್ನ ತಂದರೆ 6 ಜನ ಹಂಚ್ಕೊಳ್ತಿಂತಿದ್ವಿ ನಾವು ಅದನ್ನು. ನ್ಯೂಸ್ ಪೇಪರ್ ಹಾಕೊಂಡು ಅಲ್ಲೇ ಮಲ್ಕೊಳ್ತಾ ಇದ್ವಿ. ಅದು ಪೇಪರ್ ಅನ್ನಿಸ್ತಿರ್ಲಿಲ್ಲ ನಮಗೆ, ಅದು ಹಾಸಿಗೆಗಿಂತ ಕಾಣಿಸ್ತಾ ಇತ್ತು. ಹಾಗಾಗಿ ಚಳುವಳಿ ಆ ಥರದ ಅದ್ಭುತವಾದಂಥ ನಡಿಯನ್ನ, ಜನರ ಜೊತೆ ಬೆರೆತು ನಡೀತಕ್ಕಂಥ ಜನ ಪದವನ್ನ, ಇವು ಕೂಡ ಜನರ ಪದಗಳೇ, ಜನಪದಗಳೇ ಯಾವುವು, ಇವು ಕೂಡ ಜನರ ಪದಗಳೇ. ಯಾಕಂತ ಹೇಳಿದ್ರೆ ಸಾಹಿತ್ಯ ಸಂಗೀತ ಮೇಲಿಂದ ಉದುರಿದ್ದಲ್ಲ. ನನ್ನ ಪ್ರಕಾರ ತಾಯಿ ಕರಿಜಾಲಿ ಕಾಯಿ ತಂದು ಒಳ್ಳಲ್ಲಾಕದನ್ನು ಕುಟ್ಟಿ ಅದರಿಂದ ರಸ ತೆಗೆದು ಒಣಗಿರ್ತಕ್ಕಂಥ ಕೊಬ್ಬರಿ ಚಿಬಿಗ ರಸವನ್ನು ಸುರಿಸಿ ಅದಕ್ಕೊಂಚೂರು ಕಬ್ಬಿಣ ಸೇರಿಸಿ ಅದನ್ನು ತಗೊಂಡೋಗ್ಬಿಟ್ಟು ಬಿಸಿಲಲ್ಲಿಟ್ಟು 3 ದಿನ ಆದಮೇಲೆ ಅದು ಗಟ್ಟಾದಾಗ, ಗಟ್ಟಿಯಾಗಿದ್ದಾಗ ತಾಯಿಯ 3 ತೊಟ್ಟು ಎದೆ ಹಾಲನ್ನು ಅದ್ರ ಮೇಲೆ ಬಿಟ್ಟು ಅದನ್ನು ತೆಗೆದು ಗಂಧ ಆದ್ಮೇಲೆ ಹಾಯಿ ಅಂತ ಹೇಳಿದ್ರೆ ಮಗುಗೆ ಹಣೆಯಲ್ಲಿ ಮತ್ತು ಕೆನ್ನೆ ಮೇಲೆ ಗಲ್ಲದ ಮೇಲೆ ಇಟ್ಟು ಚಂದಮಾಮನ ತೋರಿಸಿ ತುತ್ತು ಹಿಟ್ಟು ತಿನ್ನಿಸ್ತಕ್ಕಂಥ ಕ್ರಿಯೆ ಪ್ರಾರಂಭ ಆಗುತ್ತಲ್ಲ, ಅಲ್ಲೇನೆ ಸಂಸ್ಕೃತಿನೂ ಹುಟ್ಟುತ್ತದೆ, ಅಲ್ಲೇನೆ ಸಂಗೀತ ಹುಟ್ಟುತ್ತದೆ, ಆ ತಾಯಿಯ ಜೋಗುಳದಲ್ಲೇನೆ ರಾಗ ಲಯ ಎಲ್ಲವೂ ಬರ್ತವೆ ಅಂತಕ್ಕಂಥದ್ದು ಇವತ್ತು ನಾವು ಜನಪದರಾಗಿ ಹೇಳಬೇಕಾಗಿದೆ. ತಮಟೆಗಳು, ಚರ್ಮದ ವಾದ್ಯಗಳು ಒಂದು ಕಾಲದಲ್ಲಿ ಇವು ಸ್ವೀಕಾರಾರ್ಹವೇ, ಆದರೆ ಅವು ಕೂಡ ಗುಲಾಮಗಿರಿಗಳಾಗಿದ್ದವು. ದಲಿತರ ಅಥವಾ ಅಸ್ಪೃಶ್ಯರ ಅಥವಾ ದಮನಿತರ ಬದುಕು ಹೆಂಗಿತ್ತೋ ವಾದ್ಯಗಳ ಬದುಕು ಹಂಗೆ ಇತ್ತು. ಈ ವಾದ್ಯಗಳಿಗೆ ಒಂದು ಗೌರವ ಇರಲಿಲ್ಲ, ಅದಕ್ಕೊಂದು ಬೆಲೆ ಇರಲಿಲ್ಲ. ದೇವರುಗಳನ್ನು ಎಬ್ಬರಿಸೋಕೆ ಈ ವಾದ್ಯಗಳು ಬೇಕಾಗಿತ್ತು, ದೆವ್ವಗಳನ್ನು ಬಿಡಿಸೋಕೆ ಈ ವಾದ್ಯಗಳು ಬೇಕಾಗಿತ್ತು. ಮಲಗಿರೋರು ದೇವರುಗಳು, ಮಲಗಿರೋ ದೇವರುಗಳನ್ನ ಎಬ್ಬಿಸ್ತಾ ಇದ್ದಿದ್ದು ಯಾವ ಅಂದ್ರೆ ಇದೇ ವಾದ್ಯಗಳನ್ನೇ. ಆಸಾದಿಗಳು ಅಂತಿದ್ರು. ಗಂಗಮ್ಮನ ಬೈದು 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 ಕೋಪ ಬಂದು ಆಮೇಲೆ ಗಂಗಮ್ಮ ಮೇಲ್ಕೊಳ್ಳೋಕೆ ಶುರು ಮಾಡೋಳು. ಆಸಾದಿಗಳು ಜನಪದನೇ ಅದು. ವಾದ್ಯಗಳು, ಆ ವಾದ್ಯಗಳು ಕೂಡ ಒಂದು ಘನತೆಯನ್ನ, ಒಂದು ಗೌರವವನ್ನ, ಅದಕ್ಕೊಂದು ಬೆಲೆಯನ್ನ ನಿಗದಿ ಮಾಡಿದ್ದು 80ರ ದಶಕದಲ್ಲಿ ದಲಿತ ಚಳುವಳಿ ಅಂತಕ್ಕಂಥದ್ದನ್ನು ನಾವ್ಯಾರು ಕೂಡ ಮಾಡಿಬಾರ್ದು. ದಲಿತ ಕಲಾಮೇಳ ಅಂತಾಯಿತು. ಆ ಕಲಾಮೇಳದಲ್ಲಿ CM ಅಣ್ಣ, ಮುನುಸ್ವಾಮಣ್ಣ, ಎನ್ ವೆಂಕಟೇಶ್ ಅಣ್ಣ, ಶಿವಣ್ಣ, ತಿಮ್ಮಣ್ಣ ಇವರೆಲ್ಲ ಮುಂಚೂಣಿಯಲ್ಲಿದ್ದರು. ಹಿಂದೂಧರ ಹೊನ್ನಾಪು, ರಾಮದೇವ ರಾಕೆ, ಚಂದ್ರಪ್ರಸಾದ್ ತ್ಯಾಗಿ, ಹೀಗೆ ಒಂದು ಪದಗಳ ಒಂದು ಪಟ್ಟಿ ಬರುತ್ತೆ. ಈ ಪಟ್ಟಿಯಲ್ಲಿ ಬರ್ತಕ್ಕಂಥ ಹೆಸರುಗಳನ್ನು ನಾವು ಇವಾಗ ಹೆಂಗಿಟ್ಕೊಂಡಿದ್ದೀವಿ ಐತಿಹಾಸಿಕವಾದಂಥ ಈ ಮೆಮೊರೀಸ್ನ, ಹಾಗೇನೆ ಈ ಎಲ್ಲ ಹೆಸರುಗಳು ಕೂಡ ಈ ದಲಿತ ಚಳುವಳಿಯ ದಾರಿಗಳನ್ನು ಹುಡುಕಾಟ ಮಾಡಿದಂಥ ಹೆಸರುಗಳು ಅಂತಕ್ಕಂಥದ್ದನ್ನು ಕೂಡ ಇಟ್ಕೋಬೇಕಾಗಿತ್ತು. ಆಗ ದಲಿತ ಕಲಾಮೇಳ ಆದ ಮೇಲೇ ಅದಕ್ಕೊಂದು ಗಣಿತ ತಂದಿದ್ದು ಫಿಕ್ಸ್ ಮಾಡಿದ್ರು ಅವಾಗ DSS ಇಂದ ಎಲ್ಲ ನಾಯಕರು ಸೇರಿ. ಆವಾಗ ಚಪ್ಪಲಿಯನ್ನು ಉದಾರವಾಗಿ ಹೊಲ್ಕೊಡ್ಬೇಕಾಗಿತ್ತು. ಅದನ್ನೇನು ಗೌರವದಿಂದ ಹೇಳ್ತಿರ್ಲಿಲ್ಲ, ಸುಮ್ಮನೆ ಮುಂದೆ ಹಿಂಗೆ ಬಿಟ್ಬಿಟ್ಟು ಹೋಗೋರು, ಹೊಲಿಬೇಕಾಗಿತ್ತು. ಆದರೆ ಫಿಕ್ಸ್ ಮಾಡಿದ್ರೆ ಅವಾಗ ಚಪ್ಪಲಿಯನ್ನು ಮುಟ್ಟಿದ್ರೆ 1 ರೂಪಾಯಿ ಕೊಡಬೇಕು ಅಂತ ಕನ್ಸಲ್ಟಿಂಗ್ ಫೀಸ್. ಈಗ ಡಾಕ್ಟ್ರು ವಾಸಿ ಆಗುತ್ತೋ ಇಲ್ವೋ 150 ರೂಪಾಯಿ ಕನ್ಸಲ್ಟಿಂಗ್ ಫೀಸ್ ಕೊಡ್ತೀವಲ್ಲ, ಸಿನಿಮಾ ಚೆನ್ನಾಗಿರುತ್ತೋ ಇಲ್ವೋ ಎಂಟ್ರಿ ಫೀಸ್ ಒಂದು ಕೊಟ್ಬಿಡ್ತೀವಲ್ಲ, ಹಾಗೆ ಚಪ್ಪಲಿ ಮುಂದ್ಗಡೆ ಮುಟ್ಟಬೇಕಂದ್ರೆ 1 ರೂಪಾಯಿ ಫೀಸನ್ನು ಫಿಕ್ಸ್ ಮಾಡಿದ್ದು ದಲಿತ ಚಳುವಳಿ. ಹಾಗೇನೆ ತಮಟೆಗೆ ರೇಟ್ ಫಿಕ್ಸ್ ಮಾಡಿದ್ದು ದಲಿತ ಚಳುವಳಿ. ಇವತ್ತು ಅದೇ ತಮಟೆ 3-4 ಅಂತಸ್ತಿನ ಮನೆಗಳನ್ನು, ಮಹಲುಗಳನ್ನು ಕಟ್ಟಿಕೊಳ್ಳೋ ಮಟ್ಟಕ್ಕೆ ತನ್ನ ಸ್ಥಾನವನ್ನು ಭದ್ರಪಡಿಸಿಕೊಳ್ತಾ ಇದೆ. ತಮಟೆ ಇಲ್ಲದೆ ಇವತ್ತು ದೇವರಿಲ್ಲ. ನಾನು ಮಠಾಧಿಪತಿ, ನಾನು ಮುಂದಕ್ಕೆ ಓದಬೇಕಂದ್ರೆ ತಮಟೆ ಮಾತಾಡಬೇಕು. ತಮಟೆ ಮಾತಾಡಲಿಲ್ಲ ನನ್ನ ಮಠಾಧಿಪತಿ ಮುಂದಕ್ಕೆ ಹೋಗಲ್ಲ. ತಮಟೆ ಮಾತಾಡಲಿಲ್ಲ ನನ್ನ ರಾಜಕಾರಣಿ ಮುಂದಕ್ಕೆ ಹೋಗೋದಿಲ್ಲ. ತಮಟೆ ಮಾತಾಡಲಿಲ್ಲ ಇಲ್ಲಿನ ದೇವರುಗಳು ಎದ್ದು ಓಡಾಡೋದಿಲ್ಲ. ಈ ಸ್ಥಿತಿಗೆ ಬಂದಿದೆ. ಇಂತಹ ಚರ್ಮವಾದ್ಯಗಳನ್ನು ಈ ದೇಶದಲ್ಲಿ ಅದ್ಭುತವಾಗಿ ಹೌದೌದು, 50 ರೂಪಾಯಿ, 50 ರೂಪಾಯಿ. ಇವತ್ತು 2 ಲಕ್ಷ, ಇವತ್ತು ತಮಟೆ ಅವತ್ತು 50 ರೂಪಾಯಿ. ಏನು ಅವ್ರ ಪರಿಸ್ಥಿತಿ ನೋಡಬೇಕಾಗಿತ್ತು ನೀವು. ಯಾರಾದ್ರೂ 1 ರೂಪಾಯಿ ಎತ್ತಲ್ಲಿ ಬಿಸಾಕ್ಬಿಟ್ರೆ ಇವರು ಒಡೆದು ಬಡಿದು ಆ ಕಡೆ ಈ ಕಡೆ ತಿರುಗಿ ಮಲಿಕೊಂಡು ಕಣ್ಣಲ್ಲಿತ್ತದು ಇವ್ರಿಗದು ದೊಡ್ಡದು. ಕಣ್ಣಲ್ಲಿ ಎತ್ತಿಬಿಟ್ರೆ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದಷ್ಟು ಖುಷಿ. ಇವ್ರನ್ನ ಬಹುವಚನದಲ್ಲಿ ಮಾತಾಡಿದ್ರೆ ನೋವು ಗೊಳೋ ಅಂತ ಅಳ್ಳೋರು ಇವರು. ಇವರನ್ನು ಏಕವಚನದಲ್ಲೇ ಮಾತಾಡಬೇಕು. ಏನಪ್ಪ ಮುನಿಯಪ್ಪ ಅಂದ್ಬಿಟ್ರೆ ಅಯ್ಯೋ ಸ್ವಾಮಿ ಅನ್ನೋರು ಇವರು. ಇವ್ರಿಗೆ ದುಃಖ ಅವರು. ಏ ಮುನಿಗೆ ಅಂದ್ರೆ ಆನಂದ. ಅಂದ್ರೆ ಏಕವಚನದಲ್ಲೇ ಮಾತ್ರ ಈ ಫಿಕ್ಸ್ ಆಗ್ಬಿಟ್ಟಿತ್ತು ಮನಸ್ಸು ನೋಡಿ. ಗುಲಾಮ ಥರದ ಮನಸ್ಸು ವ್ಯಕ್ತಿತ್ವ ಇದೆಯಲ್ಲ, ಅದು ಎಷ್ಟು ಕಷ್ಟ ಅಂದರೆ ಅದು ನನ್ನ ವಿವಾಹ ಹೇಳೋಕ್ಕಾಗಲ್ಲ ಅದನ್ನು. ಈಗ ಆನೆ ಮನೆ ಅಂತ ತಳ್ಳಾಕ್ಬಿಡ್ತದೆ, ಮರನ ಮುರಿದಾಕ್ಬಿಡ್ತದೆ, ಯಾವ ಲೆಕ್ಕವೂ ಅಲ್ಲ ಅದಕ್ಕೆ. ಅಂತ ಆನೆಗೆ ಸರ್ಕಸಲ್ಲಿ ಸಣ್ಣದೊಂದು ಚೈನ್ ಹಾಕಿರ್ತಾರೆ, ಇಷ್ಟೇ ಇಷ್ಟು ದಪ್ಪದೊಂದು ಕತ್ತು ಚೈನ್ ಹಾಕಿರ್ತಾರೆ ಸರ್ಕಸಲ್ಲಿ ಆನೆಗೆ. ಮನೋಸ್ಥಿತಿ ನೋಡಿ, ಪಾಪ ಮಾವುತ ಹೇಳ್ಕೊಟ್ಟಿರ್ತಾನೆ ಅದಕ್ಕೆ, ನನಗೇನೋ ಹಾಕಿದ್ದಾರೆ ಹಂಗಾಗಿ ನಾನು ಮುಂದಕ್ಕೆ ಹೋಗಬಾರ್ದೇನೋ ಅಂತಕ್ಕಂಥ ಸ್ಥಿತಿಯಿಂದ ಆನೆ ಮುಂದಕ್ಕೆ ಹೋಗಲ್ಲ. ಮನೋಸ್ಥಿತಿನೂ ಕೂಡ ಇದೆ ಹಂಗೆ ಆಗಿರೋದು ಇವತ್ತಿನ ದಿವಸ. ನಮ್ಮ ಎಲ್ಲ ಮನೋಸ್ಥಿತಿಗಳನ್ನು ಧರ್ಮ ಅಂತಕ್ಕಂಥ ಅಫೀಮು ನಮ್ಮನ್ನು ಒಳಗಡೆ ಕಂಟ್ರೋಲ್ ಮಾಡಿರ್ತಕ್ಕಂಥದ್ದು. ಅದನ್ನು ಹೋಗಿದ್ದು ಬಂಧಿಸ್ತೀನಿ, ಆ ಬಂಧನದಿಂದ ಬಿಡಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿದ್ದೇನೆ ದಲಿತ ಚಳವಳಿ. ಅದಷ್ಟಿಷ್ಟಲ್ಲ, ಎಂತೆಂಥ ಹಾಡುಗಳನ್ನು ನಮ್ಮಲ್ಲಿ ಜನಪದರು ಹೇಳ್ತಕ್ಕಂಥ ಅನೇಕ ಹಾಡುಗಳಿಗೆ ಪರ್ಯಾಯವಾದಂಥ ಹಾಡುಗಳನ್ನು ಬರೆದ್ರಲ್ಲ, ವಿಚಿತ್ರವಾದಂಥ ಸನ್ನಿವೇಶಗಳನ್ನು ಎದುರಿಸಿದ್ರಲ್ಲ. ಎಲ್ಲಿ ಮಳಿಗ ಮನಗ ಮನ ಎಲ್ಲೋ ಕೋಲಾರ ತಾಲೂಕಿನ ಮನಗನಲ್ಲಿರ್ತಕ್ಕಂಥ ತಿಮ್ಮಣ್ಣ ಹೋಗ್ಬಿಟ್ಟು ಮಾಲೂರು ತಿಮ್ಮಣ್ಣ ಆಗ್ಬಿಟ್ಟ.
ಇನ್ನೆಲ್ಲೋ ಇದ್ದಂಥ ಇನ್ನೊಬ್ಬರು ಬಂದು ಇನ್ನೇನೋ ಆಗ್ಬಿಟ್ರು. ಹೀಗೆ ಇಡೀ ಚಳುವಳಿಯಲ್ಲಿ ಹೊತ್ತುಕೊಂಡಂಥ ಕಷ್ಟಗಳು ಇದಾವಲ್ಲ, ಆ ಕಷ್ಟಗಳು ನಮಗೆಲ್ಲ ಕೂಡ ಒಂದು ಪೀಳಿಗೆಗೆ ದಾರಿ ದೀಪ ಅದು. ಹಾಗಾಗಿ ನಾನು ಅಲ್ಲಿಂದ ಬೆಳೆದು ಹೋಗಿರ್ತಕ್ಕಂಥವನು, ಜನಪದದ ದಾರಿಯಲ್ಲೇ ಬಂದಿರತಕ್ಕಂಥವನು. ನಮ್ಮಪ್ಪ ಕುರುಬರು ಹೇಳಿರ್ತಕ್ಕಂಥ ಒಂದು ಕರಿ ಕಂಬಳಿನ ಹೊದಿಸ್ಕೊಂಡು ಪ್ರತಿದಿನ ನನಗೆ ಪಾಠ ಮಾಡ್ತಿದ್ರು. ಪಾಠ ಹೊರಗಡೆನ ಪಾಠ ಅಲ್ಲ, ಕಂಬಳಿ ಹೊದಿಸ್ಕೊಂಡು ಕಂಬಳಿ ಒಳಗಡೆನೆ ನೀತಿ ಪಾಠಗಳನ್ನು ಹೇಳೋರು ನಮಗೆ. ಆ ಕತೆಗಳನ್ನು ಬೆಳ್ಕೊಂಡೆ ಬಂದೆ. ಆ ಕತೆಗಳು ಎಷ್ಟು ಕಾರಣ ಆದವು ಅಂದರೆ, ನಾನು ಡಿಪ್ಲೊಮಾಗೆ ಹೋಗಿದೆ, ಕೋಲಾರಕ್ಕೆ ಬರಬೇಕು ಅನಿಸ್ಬಿಡ್ತು. ಡಿಪ್ಲೊಮಾಗೆ ಸೀಟ್ ಸಿಕ್ಕಿತ್ತು ನನಗೆ. ಡಿಪ್ಲೊಮಾ ಮುಗಿಸ್ಕೊಂಡಿದ್ದೆ, ಅವತ್ತೇ ಇಂಜಿನಿಯರ್ ಆಗ್ಬೋದಾಗಿತ್ತು. ಈ ಕೋಲಾರದ ಹಾಡುಗಳು, ಈ ಮಾತುಗಳು ನನ್ನನ್ನು ಅಲ್ಲಿ ಕರ್ಕೊಂಡು ಹೋಗ್ಬಿಡು. ಕೋಲಾರಕ್ಕೆ ಹೋಗ್ಬೇಕು ಅನ್ಸೋದು. ಯಾಕೆ ಅನ್ಸೋದಂದ್ರೆ ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು ದಲಿತ ಚಳುವಳಿ ಕೋಲಾರದಲ್ಲಿ. ಪ್ರಾಣ ಏನಂದ್ರೆ ಕೋಲಾರಕ್ಕೆ ಹೋಗಬೇಕು, ಕೋಲಾರಕ್ಕೆ ಹೋಗಬೇಕು ಅಂತ. ಹಾಗಾಗಿ ಕಲೆ ಕಲೆಗೋಸ್ಕರ ಅಲ್ಲ, ಕಲೆ ಜನರಿಗೋಸ್ಕರ ಅಂತಕ್ಕಂಥ ಸತ್ಯವನ್ನು ಸಾಬೀತು ಮಾಡಿದ್ದು ಜನಪದರು. ಆ ಜನಪದರ ನಡೆದು ಹೋಗಿರ್ತಕ್ಕಂಥ ಒಂದು ದಾರಿಯಲ್ಲಿ ಒಂದು ಸಣ್ಣ ಜಾಗ ಕೊಟ್ಟಿದ್ದಾರೆ ನನಗೆ. ನನ್ನ ಕೆಲಸವನ್ನು ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡ್ತೀನಿ ಅಂತಕ್ಕಂಥ ನಂಬಿಕೆಯನ್ನು ನನಗಿದೆ. ಎಳ್ಳಷ್ಟು ಗುಲಗಂಜಿಯಷ್ಟು ಕೂಡ ಅದಕ್ಕೆ ಚ್ಯುತಿ ಬರ್ದಂಗೆ ನೋಡ್ಕೊಳ್ತೀನಿ. ಯಾಕಂದರೆ ಇವತ್ತು ರಾಜಪ್ಪ, ನಮ್ಮ ಅಂಬರೀಷು, CM ಅಣ್ಣ ಇವರೆಲ್ಲ ಭಾಳಷ್ಟು ಓಡಾಡಿದ್ರು ನನ್ನನ್ನು ಆ ಸ್ಥಾನದಲ್ಲಿ ಕೂಡಿಸ್ಬೇಕು, ನೋಡಬೇಕಂತಕ್ಕಂಥ ಇದ್ರಲ್ಲಿ ನಮ್ಮ ತಿಮ್ಮಣ್ಣ ಇವರೆಲ್ಲ ಕೂಡ, ನಮ್ಮ AK Venkatesh, ಅನೇಕ ಜನ ಮಿತ್ರರು. ನಾನು ಹೇಳ್ತಿದ್ದೀನಿ, ಅಸಂಖ್ಯಾತವಾದಂಥ ಅಭಿಪ್ರಾಯಗಳನ್ನು ಶೇಖರಣೆ ಮಾಡಿ, ಆ ಅಭಿಪ್ರಾಯಗಳನ್ನು ಶೇಖರಣೆ ಮಾಡಿ ಅದರಿಂದ ಹುಟ್ಟತಕ್ಕಂಥ ಹೊಸ ಒಂದು ಕಾವ್ಯದಿಂದ ನಾನು ತಗೊಂಡು ಹೋಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತಿನ ದಿವಸ ನನಗೆ ಅದಕ್ಕೆ ನನ್ನ ಅಭಿನಂದನೆ ಸಭೆಗಿಂತ ಹೇಳಿದ್ನಲ್ಲ, ಅಧ್ಯಯನ ಶಿಬಿರ ಥರ ಆಗ್ಬಿಡ್ತು. ಇವತ್ತು ನಮ್ಮ ರಾಜಪ್ಪ ಬಂದಿಲ್ಲ ಹಾಡಿದ್ದಾಗಲಿ, ನಮ್ಮ ಮಾಲೂರು ಆನಂದವರು ಹಾಡಿದ್ದಾಗಲಿ, ರವಿ ದೊಡ್ಡಮಲೆ ಹಾಡಿದ್ದಾಗಲಿ, ಮುನ್ರೆಡ್ಡಿ ಹಾಡಿದ್ದಾಗಲಿ, ಯಲ್ಲಪ್ಪ ಹಾಡಿದ್ದಾಗಲಿ, ಆಮೇಲೆ ಒದಲಿ ನಾರಾಯಣ ಸ್ವಾಮಿ, ಇವರೆಲ್ಲ ಕೂಡ ಆ ನಂಟಸ್ತಿಕೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಈ ನಾಡಿಗೆ ಅವ್ರ ಬದುಕನ್ನು ಅವ್ರು ಯಾರೂ ಅರ್ಥ ಮಾಡ್ಕೊಳ್ತಾನೆ ಇಲ್ಲ, ಏನಾದರೂ ಕೊಡಬೇಕಂತ ತವಕದಲ್ಲಿ ಇದ್ದಾರೆ. ಅಂಥ ತವಕಗಳು ಇನ್ನಷ್ಟು ಬೆಳೆದು ನಾಳಿನ ದಿನಗಳಿಗೆ ಬೆಳಕನ್ನು ಕೊಡುವ ಕಡೆ ನಮ್ಮ ಪದಗಳು ಸಾಗಲಿ ಅಂತಕ್ಕಂಥ ನಮ್ಮ ಮಾತನ್ನು ಹೇಳ್ತಾ, ನನ್ನನ್ನು ಕರೆದು ಇವತ್ತಿನ ದಿವಸ ನನ್ನನ್ನು ಅಭಿನಂದಿಸಲಿಕ್ಕೆ ನೀವೆಲ್ಲ ಕೂಡ, ನನಗೆ ತಾಯಿನೂ ಇಲ್ಲ ತಂದೆನೂ ಇಲ್ಲ, ಈಗ ನೀವೇನೇ ತಂದೆ ತಾಯಿ. ಬಹುಶಃ ನಮ್ಮಪ್ಪ ನಮ್ಮಮ್ಮ ನನ್ನನ್ನು, ನಾನು ಬಹಳ ತರಳೆ, ತೀಟೆ, ಗಲಾಟೆ, ಯಾವ ತಾಯಿ ತಟ್ಕೊಳ್ತಾಳೆ? ಎಲ್ಲರೂ ಬರೋದು ಮುನೆಮ್ಮ ಏం ನೀಕು ಕೊಡುಕು ಕೊನ್ನ ಸಂಗತಿ ತಿನ್ನಲ್ದೆ, ಯಾವ ತಾಯಿ ತಟ್ಕೊಳಕ್ಕಾಗುತ್ತೆ? ನಮ್ಮಮ್ಮ ದುಃಖ ಪಡೋದು, ಏನೋ ನನ್ನ ಮಗನಿಗೆ ಒಳ್ಳೆ ಬುದ್ಧಿ ಕೊಡ್ಲಿಲ್ವೇ ದೇವರು ಅಂತ. ಇನ್ಯಾರೋ ಬರೋರು, ಯಾವುದೋ ಗಲಾಟೆ, ಏಮ್ಮ ಒಂದೆಟ್ಲು ಕಟ್ಟೇಸ್ತಾರ పెట్టుకుంటారు మీరు ఇంట్లో ಅನ್ನೋದು. ತಿರುಗಿ ನಮ್ಮ ತಾಯಿಗೆ ನೋವು. ಇನ್ಯಾರೋ ಬರೋದು, ಅಯ್ಯೋ ಒಂದು ಜೊತೆ ಸೇರದಂಡಪ್ಪ ಅಂತ ನೆಂಟ್ರಿಗೆ ಹೇಳ್ಕೊಡೋದು. ಆದರೆ ಚಳುವಳಿ ನನ್ನನ್ನು ಇಡೀ ದೇಶ ನನ್ನ ಕಡೆ ನೋಡೋ ಥರ, ನನ್ನ ಜೊತೆ ಇರಲೇಬೇಕು ಅನ್ನೋ ಥರ ಮಾಡಿಬಿಡ್ತಲ್ಲ. ಹಾಗಾಗಿ ನಾನು ನನ್ನ ಮತ್ತೆ ನನ್ನ ತಂದೆ ತಾಯಿನ ಸ್ಮರಿಸ್ಕೊಳ್ತಾ, ನನ್ನನ್ನೆಲ್ಲ ನೀವು ನೀವು ಆಶೀರ್ವಾದ ಮಾಡ್ತಕ್ಕಂಥ ದಿನಮಾನಸದಲ್ಲಿ ನನ್ನ ತಂದೆ ತಾಯಿ ಇಲ್ಲದೆ ಹೋದ್ರಲ್ಲ ಅಂತಕ್ಕಂಥ ದುಃಖ ನನ್ನನ್ನು ಕಾಡಿಸ್ತಾ ಇದೆ. ಆದರೂ ಕೂಡ ನಾನು ನನ್ನ ತಂದೆಯ ಆದರ್ಶ ಮತ್ತು ನಿಮ್ಮೆಲ್ಲರ ಮತ್ತು ಹಿರಿಯರೆಲ್ಲರ ಒಂದು ಮಾರ್ಗದರ್ಶನ ಇವುಗಳನ್ನು ಮನಸ್ಸಲ್ಲಿ ಇಟ್ಟುಕೊಂಡೇ ಮುನ್ನೆ ಹೆಜ್ಜೆ ಹಾಕ್ತೀನಿ. ಸಣ್ಣ ಎಡವಟ್ಟಾದರೂ ಕೂಡ ನನ್ನನ್ನು ಪ್ರಶ್ನಿಸ್ತಕ್ಕಂಥ ಹಕ್ಕು ಬಾಧ್ಯತೆಗಳು ನಿಮ್ಗೆ ಇರ್ತವೆ ಅಂತಕ್ಕಂಥ ಮಾತೇಳಿ ನನ್ನನ್ನು ಕರೆಸಿ ಅಭಿನಂದನೆಯ ಮಾತುಗಳನ್ನ ಹೇಳಿ.